ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯಕ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಹನ್ನೊಂದು, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ. ಅದರಲ್ಲಿ ಚಟುವಟಿಕೆ ಹನ್- ಹನ್ನೆರಡು ಪಾಯಿಂಟ್ ಎರಡು. ಆ ಚಟುವಟಿಕೆ ಹೆಸರು ಕಾಂತಕ್ಷೇತ್ರ ಮತ್ತು ಬಲರೇಖೆ, ಕಾಂತೀಯ ಬಲರೇಖೆಗಳು. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ದಂಡಕಾಂತ ಬೇಕು, ಮತ್ತೆ ಕಬ್ಬಿಣ ಚೂರುಗಳು, ಒಂದು ಒಂದು ಶೀಟ್ ಬೇಕು, ಹಾಳೆ ಮತ್ತು ಒಂದು ಹಲಿಗೆಯನ್ನು ಬೇಕು. ಮೊದಲಿಗೆ ನಾವು ದಂಡಕಾಂತವನ್ನು ಹಾಳೆಯ ಮಧ್ಯದಲ್ಲಿ ಇಟ್ಟು ಕಬ್ಬಿಣ ಚೂರುಗಳನ್ನು ಅಲ್ಲಿ ಹಾಕಬೇಕು. ಇಲ್ಲಿ ಗಮನಿಸಬಹುದು, ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವದಲ್ಲಿ ಹೆಚ್ಚಿನ ಕಾಂತಕ್ಷೇತ್ರ ಇರೋದ್ರಿಂದ ಅಲ್ಲಿ ಹೆಚ್ಚಿನ ಕಬ್ಬಿಣ ಚೂರುಗಳು ಆಕರ್ಷಿಸುತ್ತದೆ ಮತ್ತು ಇಲ್ಲಿ ಬಲರೇಖೆಗಳು ಕಾಣಬಹುದು. ಇಲ್ಲಿ ನೋಡಿ ಬೇಕಾದ್ರೆ, ಇಲ್ಲಿ ಬಲರೇಖೆಗಳು ಸುತ್ತಲೂ ಆವರಿಸಿದೆ ಮತ್ತು ಉಸ್- ಇಲ್ಲಿ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವದಲ್ಲಿ ಹೆಚ್ಚಿನ ಕಾಂತಕ್ಷೇತ್ರ ಇರುತ್ತದೆ, ಏಕೆಂದರೆ ಅಲ್ಲಿ ಸಮಾಂತರವಾಗಿ ಬ- ಕಾಂತ ಕಾಂತಕ್ಷೇತ್ರ ಇರುತ್ತದೆ. ಈಗ ನಾವು ಕಡ್ಡಿಯಿಂದ ಅಂದಾಗ ಕಾಂತಕ್ಷೇತ್ರಗಳ ಬಲರೇಖೆಗಳು ಕಾಣುತ್ತವೆ. ಇಲ್ಲಿ ನೋಡಬಹುದು, ಎಷ್ಟು ಕಾಂತಕ್ಷೇತ್ರದ ಕಾಂತಕ್ಷೇತ್ರ ಇರುವುದರಿಂದ ಕಬ್ಬಿಣದ ಚೂರುಗಳು ಕಾಂತಕ್ಷೇತ್ರಕ್ಕೆ ಆಕರ್ಷಿಸುತ್ತದೆ. ಕಾಂತಕ್ಷೇತ್ರ ಅಂದರೆ ಕಬ್ಬಿಣ ಸುತ್ತಲೂ ಕಾಂತೀಯ ಬಲರೇಖೆಗಳನ್ನು ಹೊಂದಿರುವ ಪ್ರದೇಶವನ್ನೇ ಕಾಂತಕ್ಷೇತ್ರ ಎನ್ನು ಎನ್ನುತ್ತೇವೆ. ಕಾಂತೀಯ ಬಲ ಬಲರೇಖೆಗಳೆಂದರೆ ಕಾಂತಕ್ಷೇತ್ರದಿಂದ ಆವರಿಸುತ್ತಿರುವ ಇಲ್ಲಿ ರೇಖೆಗಳು ಕಾಣಿಸುತ್ತವೆ, ಅದನ್ನು ನಾವು ಕಾ- ಕಾಂತೀಯ ಬಲರೇಖೆಗಳು ಎನ್ನುತ್ತೇವೆ ಎಂದು ಈ ಚಟುವಟಿಕೆಯಿಂದ ತಿಳಿಯಬಹುದು. ಧನ್ಯವಾದಗಳು.